H P Neverstop Laser one thousand, M F P twelve hundred ಮತ್ತು H P Laser N S ten twenty M F P one thousand five printer ಸರಣಿಯಲ್ಲಿ ಇಮೇಜಿಂಗ್ ಡ್ರಮ್ ಅನ್ನು ಬದಲಾಯಿಸುವುದು ಹೇಗೆ? ಅಟೆನ್ಷನ್ ಮತ್ತು ಇಮೇಜಿಂಗ್ ಡ್ರಮ್ ದೀಪಗಳು ಮಿನುಗಿದಾಗ ಇಮೇಜಿಂಗ್ ಡ್ರಮ್ ಅನ್ನು ಬದಲಾಯಿಸಿ. ನಿಮ್ಮ ಪ್ರಿಂಟರ್ನಲ್ಲಿ ಸ್ಕ್ಯಾನರ್ ಇದ್ದಲ್ಲಿ ಅದನ್ನು ಮೇಲಕ್ಕೆತ್ತಿ ಹಾಗೂ ನಂತರ ಮೇಲಿನ ಕವರ್ ತೆರೆಯಿರಿ. ಇಮೇಜಿಂಗ್ ಡ್ರಮ್ ಅನ್ನು ನಿರ್ವಹಿಸುವಾಗ ಡ್ರಮ್ನ ಮೇಲ್ಮೈಯನ್ನು ಸ್ಪರ್ಶಿಸುವುದನ್ನು ತಪ್ಪಿಸಿ. ಪ್ರಿಂಟರ್ನಿಂದ ಇಮೇಜಿಂಗ್ ಡ್ರಮ್ ಅನ್ನು ತೆಗೆದುಹಾಕಲು ಹ್ಯಾಂಡಲ್ ಅನ್ನು ಎಳೆಯಿರಿ, ನಂತರ ಅದನ್ನು ಪಕ್ಕಕ್ಕಿರಿಸಿ. ಬದಲಿ ಇಮೇಜಿಂಗ್ ಡ್ರಮ್ ಅನ್ನು ಅದರ ಪ್ಯಾಕೇಜ್ನಿಂದ ತೆಗೆಯಿರಿ ಮತ್ತು ಅದರ ಹ್ಯಾಂಡಲ್ನಿಂದ ಹಿಡಿದುಕೊಳ್ಳಿ. ಕವರ್ ಮತ್ತು ಟ್ಯಾಬ್ಗಳನ್ನು ತೆಗೆದುಹಾಕಿ. ಇಮೇಜಿಂಗ್ ಡ್ರಮ್ ಅನ್ನು ಅಕ್ಕಪಕ್ಕಕ್ಕೆ ಅಲ್ಲಾಡಿಸಿ, ನಂತರ ಡ್ರಮ್ ಅನ್ನು ಪ್ರಿಂಟರ್ ಒಳಗೆ ಜಾರಿಸಿ. ಮೇಲಿನ ಕವರ್ ಅನ್ನು ಮುಚ್ಚಿ, ನಂತರ ನಿಮ್ಮ ಪ್ರಿಂಟರ್ನಲ್ಲಿ ಸ್ಕ್ಯಾನರ್ ಇದ್ದಲ್ಲಿ ಅದನ್ನು ತಗ್ಗಿಸಿ, ನಂತರ ಪ್ರಿಂಟ್ ಮಾಡುವುದನ್ನು ಮುಂದುವರಿಸಿ.